ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತ ಕೊಟ್ಟೆವು ಭೂಮಿ ಬಿಡವು, ರಕ್ತ ಕೊಟ್ಟೆವು ಭೂಮಿ ಬಿಡವು. ಬೇಕೇ ಬೇಕು, ಬೇಕೇ ಬೇಕು.
ಬೇಡ ವಿಮಾನ ನಿಲ್ದಾಣ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಮೋಟ್ಕನಹಳ್ಳಿ, ಲಕ್ಕೆನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಗುಡೇಮರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸುಮಾರು 25ರಿಂದ 26 ಗ್ರಾಮಗಳನ್ನು ಈಗಾಗಲೇ KIADB ಅವರು ಏನು ಸರ್ವೆ ಮಾಡಿ ಇದನ್ನು ಭೂಸ್ವಾಧೀನ ಪಡಿಸ್ಕೊಳ್ಬೇಕು ಮತ್ತು ಏರ್ಪೋರ್ಟ್ನ ಉದ್ದೇಶಕ್ಕಾಗಿ ಸ್ವಾಧೀನಪಡಿಸ್ಕೊಳ್ಬೇಕು ಅಂತಕ್ಕಂತಹ ಏನು ಉದ್ದೇಶದಿಂದ ಈಗ ಒಂದು 15ರಿಂದ 20 ದಿನಗಳ ಒಳಗಿಂದನೂ ಕೂಡ ಸರ್ವೆ ಕಾರ್ಯಗಳನ್ನ ಏನು ಮಾಡ್ತಾ ಇದ್ದಾರೆ. ಆ ಸರ್ವೆ ಕಾರ್ಯಗಳನ್ನು ಮಾಡ್ತಾ ಇಲ್ಲಿನ ರೈತರುಗಳಿಗೆ ಬೆಳಗ್ಗೆ ಎದ್ದರೆ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದಾಗಿದೆ ಮತ್ತು ಆತಂಕಗಳಿಂದ ನಾವು ಇವತ್ತು ಏನು ಜನ ಜೀವನಗಳು ತುಂಬ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತಿನ ಏನು ಈ ಭೂ ಸ್ವಾಧೀನ ಪ್ರಕ್ರಿಯೆಗಳು ನಮ್ಮನ್ನು ಅಥವಾ ಈ ರೈತ ಬಂಧುಗಳನ್ನ ಏನಾದರೂ ಟಚ್ ಮಾಡೋಕ್ಕೆ ಬಂದರೆ ಯಾವ ರೀತಿ ಅವು ನಮಗೆ ತೊಂದರೆ ಆಗ್ತದೆ ಅಂತಂದರೆ, ಇವತ್ತಿನ ಇವರೇನಾದರೂ ಈ ಕೈ ಇಟ್ಟಿರೋ ಭೂಮಿ ಬಹುಶಃ 90 ಭಾಗ ಕೃಷಿ ಆಧಾರಿತವಾಗಿರೋ ಭೂಮಿ ಮತ್ತು ನೀವೆಲ್ಲೇ ನೋಡಿದ್ರೂ ಕೂಡ ಬರೀ ಕೃಷಿಯಿಂದನೇ ಜನ ಇಲ್ಲಿ ಒಳಗೊಂಡಿರೋದು. ಇಲ್ಲಿ ನಾವು ಬೆಳಗ್ಗೆ ಎದ್ದು ಹೊಲ ಉಳ್ಬೇಕೇ ಬಿಟ್ಟರೆ ಬೇರೆ ಯಾವ ವೃತ್ತಿ ಮೇಲೂ ಕೂಡ ಯಾವುದೇ ಬೇರೆ ವೃತ್ತಿನೂ ನಮಗೆ ಇದಿಲ್ಲ. ನಾವೆಲ್ಲರೂ ಕೂಡ ಬೆಳಗ್ಗೆ ಎದ್ದು ಕೃಷಿ ಕೆಲಸದಲ್ಲೇ ಕೈಗೊಳ್ಳಬೇಕು, ಹೈನುಗಾರಿಕೆ ಮಾಡಬೇಕು, ಕೋಳಿ ಸಾಕಾಣಿಕೆ ಮಾಡಬೇಕು, ಹೊಲ್ತವ ನಾವು ಕೆಲಸ ಮಾಡಿದ್ರೆ ನಾವು ಬದುಕು ಅನ್ನೋ ಜಾಗದಲ್ಲಿ ಬಂದು ಫಲವತ್ತಾಗಿರ್ತಕ್ಕಂತಹ ಭೂಮಿಗಳನ್ನು ಇವರು ಅಕ್ವೈರ್ ಮಾಡಲಿಕ್ಕೆ ಏನು ಉದ್ದೇಶ ಮಾಡಿಕೊಂಡು ಇವತ್ತಿನ ಜನಗಳನ್ನು ಒಕ್ಕಲೆಬ್ಬಿಸ್ತಕ್ಕಂತಹ ಉದ್ದೇಶದಿಂದ ನಮ್ಮೆಲ್ಲರ ಭೂಮಿಗಳನ್ನು ಕಸ್ಕೊಳ್ತಕ್ಕಂತಹ ಪ್ರಯತ್ನ ಇವತ್ತು ಏನು ಸರ್ಕಾರಗಳು ಮಾಡ್ತಾ ಇದೆ. ಈ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ಯಾವುದೇ ಜಾತಿ, ಜನಾಂಗ, ಧರ್ಮ ಇಲ್ಲದೆ ಮತ್ತು ಪಕ್ಷಗಳಿಲ್ಲದೆ ರೈತನೇ ಎಲ್ಲ ಸರ್ಕಾರದ ವಿರುದ್ಧ ನಿಂತು ರೈತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಾವು ಮಂಗಳವಾರ ಅಂದರೆ 29ನೇ ತಾರೀಕು ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಒಂದು ಸ್ಥಳ ನಿಗದಿ ಮಾಡ್ತಾ ಇದ್ದೇವೆ. ಆ ಸ್ಥಳದಲ್ಲಿ ಎಲ್ಲರೂ ಕೂಡ ಸೇರಿ ಈ ಸರ್ಕಾರದ ವಿರುದ್ಧ ನಾವು ರೈತರು ನಾವು ಪ್ರಾಣ ಬೇಕಾದ್ರೆ ಬಿಡ್ತಾ ಇದ್ದೇವೆ, ಭೂಮಿಯನ್ನು ಬಿಡಲ್ಲ ಅನ್ನೋ ಒಂದು ಸಿದ್ಧಾಂತದ ಮೇಲೆ ನಾವು ಶತಾಯಗತಾಯ ಹೋರಾಟಕ್ಕೆ ಸಿದ್ಧ ಆಗಿದ್ದು ಮತ್ತು ಹೋರಾಟವನ್ನು ಮಾಡೇ ತೀರ್ತೇವೆ. ಮತ್ತು ಸರ್ಕಾರಕ್ಕೆ ನಾವು ಪ್ರಾಣ ಬಿಟ್ಟರೂ ಕೂಡ ನಮ್ಮ ಭೂಮಿಗಳನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಂದ್ರೆ ಈ ಎಲ್ಲ ಅಗ್ರಿಕಲ್ಚರಲ್ ಲ್ಯಾಂಡು ಸುಮಾರು ಒಂದು 3000 ಎಕರೆಗೂ ಮೇಲೆ, ಇವ್ರೇನು 5000 ಎಕರೆ ಅಂತ ಹೇಳ್ತಾ ಇದ್ದಾರೆ, 3000ದಿಂದ 4000 ಎಕರೆ ಕೂಡ ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ. ಈ ಕೃಷಿ ಯಾಕೆ ಈ ಭೂಮಿನೇ ಬೇಕಾಯ್ತು ಅಂತ ನೋಡಿದ್ರೆ ನಾವು ಆತ್ಮೀಯ ಬಂಧುಗಳೇ ನಾವೆಲ್ಲರೂ ನೋಡಬೇಕು. ಇವತ್ತಿನ SR value ಇಲ್ಲಿಂದ ಏನಿದೆ, ಸರ್ಕಾರಿ ಮೌಲ್ಯಗಳೇನಿದೆ 15ರಿಂದ 20 ಲಕ್ಷದ ಒಳಗಡೆನೆ, 20 ಲಕ್ಷ ಕೊಡೋಕೆ ಚಾನ್ಸ್ ಇಲ್ಲ. ಇವ್ರು ನಮಗೆ 4 ಪಟ್ಟು ಸೇರಿಸ್ಕೊಟ್ರು 80 ಲಕ್ಷ.
ಇವತ್ತಿನ ಮಾರುಕಟ್ಟೆ ರೇಟ್ ಏನಿದೆ ಅದ್ಯಾವುದೂ ಬೇಡ. ಇವತ್ತಿಗೆ ಇವರು ಬೇರೆ ಕಡೆ ಕೊಂಡ್ಕೊಳ್ಳೋಕ್ಕಾಗದೇ ಇರೋ ಆಸ್ತಿಗಳು ಇವ್ರಿಗೆ ಈಸಿಯಾಗಿ ಕೈಗೆ ದೊರಕ್ತಾ ಇರೋದ್ರಿಂದ ನಮ್ಮನ್ನ ಸಣ್ಣ ಸಣ್ಣ ಭಾಗದ ಹಳ್ಳಿಗಳ ರೈತರುಗಳನ್ನ ಖಾಲಿ ಮಾಡಿಸೋದು ಅವ್ರಿಗೇನು ದೊಡ್ಡ ಕೆಲಸ ಅಂತ ಅವ್ರೇನು ಕೆಲಸ ಅಲ್ಲ ಅಂತ ಅವ್ರೇನು ಭಾವಿಸಿ ಇವತ್ತು ನಮ್ಮನ್ನ ಎಲ್ಲರನ್ನೂ ಕೂಡ ಇವತ್ತು ಒಗ್ಲೆಬ್ಬಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೆ ಎಷ್ಟೋ ರೈತರುಗಳು ಕೂಡ ಅಕ್ರಮ ಸಕ್ರಮ ಇದರಲ್ಲಿ ಕೂಡ ಫಾರಂ 53, 57 ಅಪ್ಲಿಕೇಶನ್ಗಳು ಪೆಂಡಿಂಗ್ ಇದೆ. ಇದನ್ನ ಮನವರಿಕೆ ಸರ್ಕಾರಕ್ಕಿದ್ದು ಇವರನ್ನ ಏಕಾಏಕಿ ಖಾಲಿ ಮಾಡಿಸ್ಬೇಕು ಮತ್ತು ಇವರನ್ನ ಈ ಸ್ಥಳದಿಂದನೇ ಬಿಡಬಾರ್ದು ಅಂತಕ್ಕಂಥದ್ದು ಉದ್ದೇಶ. ಇವ್ರಿಗೆ ಯಾವುದೇ ಕಾಂಪನ್ಸೇಷನ್ ಕೊಡೋ ರೀತಿ ಇರಲ್ಲ. ಯಾಕೆಂದ್ರೆ 15-20 ಲಕ್ಷ ಕೊಟ್ಬಿಟ್ಟು ಈಸಿಯಾಗಿ ಕಳಿಸ್ಬೋದು. 15 ಲಕ್ಷ 20 ಲಕ್ಷದ್ದು ಕಾಂಪನ್ಸೇಷನ್ ತಗೊಂಡೋದ್ರೆ ಇಲ್ಲಿನ ವಯೋವೃದ್ಧರೆಲ್ಲ ಹೋಗ್ಬೇಕು, ರೈತರೆಲ್ಲ ನಾವು ನೊಗ ಮತ್ತು ನೇಗಿಲನ್ನ ಹೊತ್ಕೊಂಡು ಎತ್ಕಡೆ ಹೋಗ್ಬೇಕು ಹೇಳಿ? ಎಲ್ಲಿ ಹೋಗೋಣ ನಾವು, ಹೊಲ ಎಲ್ಲಿ ಹೋಗೋಣ? ಇವ್ರು ಕೂಡ ಯಾವ ಚಿಲ್ಲರೆ ಕಾಸಾಗ್ಲಿ, ಸರ್ಕಾರದ ಯಾವ ಸಹಾಯಗಳಾಗ್ಲಿ ನಮಗೆ ಬೇಡ. ಇವರ ಈ ಯಾವುದೇ ಇದನ್ನ ನಾವು ಏನು ಖಂಡಿಸ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವು ಏನು ಈ ಪ್ರೊಟೆಸ್ಟಿಕ್ಸ್ ಎಲ್ಲ ಒಗ್ಗೂಡ್ತಾ ಇದ್ದೇವೆ, ನಮ್ಮೆಲ್ರಿಗೂ ಕೂಡ ಒಂದು ಮನವರಿಕೆ ಆಗ್ತಕ್ಕಂತಹ ಒಂದು ಪ್ರಕರಣ ಪಣಂದೂರು ಮತ್ತು ಏರ್ಪೋರ್ಟ್ ವಿಷಯ ತಮಿಳುನಾಡಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಅಲ್ಲಿನ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಬಂದಿದೆ. ಅಲ್ಲೇನಾಗಿದೆ ಅಂತಂದ್ರೆ 1000 ದಿನಕ್ಕೂ ಮೇಲ್ಪಟ್ಟು ರೈತರು ಅಲ್ಲಿನ ಕೃಷಿ ಭೂಮಿನ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅಂತ ಹೋರಾಟಕ್ಕೆ ಇವ್ ನಾಳೆ ದಿನ ನಾವು ಇಳಿಬೇಕಾಗ್ಬೇಕಾಗ್ಬೋದು. ಆದ್ರೆ 1000 ದಿನ ಹೋರಾಟ ಮಾಡಿದ್ರು ಕೂಡ ಅವರವರ ಆಸ್ತಿಗಳನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ? ನಮ್ಮಲ್ಲಿರೋ ಒಗ್ಗಟ್ಟುಗಳಿಲ್ಲ. ಒಗ್ಗಟ್ಟಿಲ್ಲದೆ ಇರೋದ್ರಿಂದ ನಮ್ಮ ಆಸ್ತಿಗಳನ್ನ ನಮ್ಮೆಲ್ಲರನ್ನೂ ಒಡೆದು ಆಳಿ ನಮ್ಮೆಲ್ಲರನ್ನೂ ಖಾಲಿ ಮಾಡಿಸೋ ಪ್ರಯತ್ನಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಈ ಸರ್ಕಾರದ್ದಾಗಲಿ ಯಾರದೇ ಪ್ರಯತ್ನಗಳನ್ನ ನಾವು ಹಿಮ್ಮೆಟ್ಟಿಸೋದಕ್ಕೆ ಎಲ್ಲರೂ ಕೂಡ ಸಿದ್ಧರಿದ್ದೇವೆ, ಎಲ್ಲರೂ ಕೂಡ ಹೋರಾಟ ಮಾಡೇ ಮಾಡ್ತೇವೆ. ಇಲ್ಲಿ ಅತಿ ಹೆಚ್ಚು ರಾಗಿಯನ್ನ ನಾವು ಸರ್ಕಾರ ಇಲ್ಲಿನ ಭಾಗದ ಜನ ನಾವು ಏನು ರಾಗಿ ಕೇಂದ್ರಕ್ಕೆ ಕೊಡ್ತಾ ಇದ್ದೀವಿ. ತಾವು ದಯವಿಟ್ಟು ಮಾಹಿತಿ ಅಂಕಿಅಂಶಗಳನ್ನ ಈ ಮುಂದಿನ ದಿನದಲ್ಲಿ ನಾವು ಒದಗಿಸುವಂತ ಕೆಲಸ ಮಾಡ್ತೀವಿ. ಅತಿ ಹೆಚ್ಚು ರಾಗಿಯನ್ನ ನಾವೇ ಇಲ್ಲಿ ಪ್ರೊಡ್ಯೂಸ್ ಮಾಡ್ತಕ್ಕಂಥವ್ರು.